ಹರಿ ಓಂ. ಓಂ ನಮೋ ನಟರಾಜಾಯ ಶುದ್ಧಜ್ಞಾನಸ್ವರೂಪಿಣೇ ಭಕ್ತಾನಾಂ ಹೃದಯೇ ನಿತ್ಯಂ ದಿವ್ಯಂ ನೃತ್ಯಂ ಪ್ರಕುರ್ವತೆ. ಧರ್ಮಬಂಧುಗಳಿಗೆಲ್ಲ ನಮಸ್ಕಾರ. ಸಾಮಾನ್ಯವಾಗಿ ಭಾರತೀಯರ ಎಲ್ಲ ಧಾರ್ಮಿಕ ಆಚರಣೆಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಶುಭ ಸಮಾರಂಭಗಳಲ್ಲಿ ಒಂದು ಧ್ವನಿ, ಒಂದು ನಾದ ನಾವು ಯಾವಾಗಲೂ ಕೇಳ್ತೇವೆ. ಯಾವುದದು ಅಂತ ಹೇಳಿದರೆ ಓಂಕಾರ ನಾದ. ಶ್ರೀರಂಗ ಮಹಾಗುರುಗಳು ಹೇಳಿದ ಹಾಗೆ ವೇದದ ಆರಂಭದಲ್ಲಿ ಹರಿಹಿ ಓಂ ಅಂತ ಶುರುವಾಗಿ ವೇದದ ಅಂತ್ಯದಲ್ಲೂ ಕೂಡ ಓಂಕಾರದಿಂದ ಅಂತ್ಯವನ್ನು ಮಾಡ್ತಾರೆ ನಮ್ಮ ದೇಶದಲ್ಲಿ. ಶ್ರೀರಂಗ ಮಹಾಗುರುಗಳು ಅದಕ್ಕೆ ಸಹಜವಾದಂಥ ಒಂದು ವಿವರಣೆಯನ್ನು ಕೊಡ್ತಾ ಇದ್ದರು. ಹೌದಪ್ಪ, ಬೀಜದಿಂದ ಆರಂಭವಾದಂಥ ಬದುಕು ಮತ್ತೆ ಬೀಜದಲ್ಲಿ ಹೋಗಿ ನಿಂತುಕೊಳ್ಳುವಂಥ ಒಂದು ಸನ್ನಿವೇಶ ನಿಸರ್ಗ ಸಹಜವಾಗಿದೆ. ಹಾಗೆಯೇ ಭಗವಂತನಿಂದ ಆರಂಭವಾದಂಥ ಬದುಕು ಭಗವಂತನಲ್ಲಿ ಪರ್ಯವಸಾನವಾಗಬೇಕು. ತಸ್ಯ ವಾಚಕ ಪ್ರಣವಃ ಅಂದರೆ ಭಗವಂತನಿಗೇನಾದರೂ ಹೆಸರಿಡಬೇಕು ಅಂತ ಹೇಳಿದರೆ ಅದೇ ಓಂಕಾರ, ಅದೇ ಪ್ರಣವ, ಅವನ ಹೆಸರೇ ಪ್ರಣವ. ಹೀಗೆ ಪ್ರಣವದ ಬಗ್ಗೆ ಸ್ವಲ್ಪ ಹೊತ್ತು ನಾವು ಮಾತಾಡ್ಕೊಳ್ಳೋಣಂತೆ. ಏನಿದು ಪ್ರಣವ? ಒಂದು ಧ್ವನಿಗೆ ನೀವು ಇಷ್ಟೆಲ್ಲ ವೈಭವೀಕರಣ ಮಾಡಬೇಕಾ ಅಂತ ಹೇಳಿದರೆ ಅದು ಸಾಮಾನ್ಯ ಧ್ವನಿಯಲ್ಲ. ಅದು ಏನು ಅಂದರೆ ಮಹರ್ಷಿಗಳ, ಯೋಗಿಗಳ ಅಂತರಂಗದಲ್ಲಿ ಸದಾಕಾಲವೂ ಕೂಡ ಅನುರಣನವಾಗ್ತಾ ಇರುವಂಥ, ಕೇಳ್ತಾ ಇರುವಂತಹ ಧ್ವನಿ ಅದು. ಅಷ್ಟು ಮಾತ್ರವಲ್ಲ, ಇಡೀ ಬ್ರಹ್ಮಾಂಡವನ್ನೆಲ್ಲ ವ್ಯಾಪಿಸಿರುವಂಥ ಧ್ವನಿ ಅಂತ ಅದನ್ನು ಒಳಗಡೆ ಕಂಡಂಥ, ಹೊರಗಡೆ ಕಂಡಂಥ ಅನುಭವಿಗಳು ಹೇಳುವಂತಹ ಮಾತು. ಆ ಧ್ವನಿಯಿಂದನೇ, ಆ ಒಂದು ನಾದದಿಂದನೇ ಇಡೀ ಸೃಷ್ಟಿಯಾಗಿದೆ ಅನ್ನೋದನ್ನು ಅವರು ತಮ್ಮ ಅನುಭವದಿಂದ ಕಂಡುಕೊಂಡು ಸಾರಿದ್ದಾರೆ. ಅಂತಹ ಒಂದು ಓಂಕಾರ ಈ ದೇಶದ, ಈ ಸಂಸ್ಕೃತಿಯ ಮೂಲಾಧಾರವಾಗಿದೆ. ಅದನ್ನು ಕೇವಲ ಎರಡು ತುಟಿಗಳನ್ನು ಸೇರಿಸಿ ಓಂ ಅಂದ್ಬಿಟ್ರೆ ಆಗೋಯ್ತು ಅಂತಲ್ಲ. ಅದು ಅಂತರಂಗದಲ್ಲಿ ಹೇಗೆ ಕೇಳಿಸ್ತಾ ಇದೆ ಹಾಗೇ ಅವರು ಹೊರಗಡೆ ತಗೊಂಬಂದರು.
ಓಂಕಾರವನ್ನು ಉಚ್ಚಾರ ಮಾಡಲಿಕ್ಕೆ ಹೀಗೇ ಉಚ್ಚಾರ ಮಾಡಬೇಕು ಅನ್ನುವಂಥ ಕ್ರಮಗಳು ಅವರು ನಿಯಮನ ಮಾಡಿದ್ದಾರೆ. ಹೇಗೆ ಅಂತ ಹೇಳಿದರೆ, ಅದು ಅಂತರಂಗದಲ್ಲಿ ಹೇಗೆ ಶ್ರವಣವಾಯಿತೋ ಹಾಗೇ ಹೊರಗಡೆನೂ ಹೇಳೋ ಹಾಗಾಗಬೇಕು. ಹೊರಗಡೆ ಹೇಳ್ತಾ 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 ಒಳಗಡೆ ಹೋಗೋ ಹಾಗಾಗಬೇಕು. ಆ ಆನಂದದಲ್ಲಿ ಮೀಯೋ ಹಾಗಾಗಬೇಕು. ಆ ಓಂಕಾರವನ್ನು ಒಳಗಡೆನೂ ಕೇಳೋ ಹಾಗಾಗಬೇಕು. ಇದು ಭಾರತೀಯ ಜೀವನದ ಲಕ್ಷ್ಯ. ಈ ಲಕ್ಷ್ಯಕ್ಕೆ ಆಧಾರಭೂತವಾಗಿ ಪ್ರಣವನಾದವಿದೆ. ಇದನ್ನು ನಾವು ಮರೆಯಬಾರದು. ಇನ್ನು ಈ ಪ್ರಣವನಾದ ಇಷ್ಟು ಸಣ್ಣ ಧ್ವನಿ ಇಡೀ ಸೃಷ್ಟಿಯಾಯಿತು ಅಂತ ಹೇಳ್ತಿದ್ದೀರಲ್ಲ, ಏನಿದು, ಇದನ್ನು ಹೇಗೆ ನಂಬೋದು ಅಂತ ಹೇಳೋದಕ್ಕೆ ಶ್ರೀರಂಗ ಮಹಾಗುರುಗಳೊಂದು ಉದಾಹರಣೆ ಕೊಡ್ತಾ ಇದ್ರು. ಬಹಳ ಸೊಗಸಾದ ಉದಾಹರಣೆ. ನಾವೆಲ್ಲ ಊರಗಲ ಅರಳಿಕೊಂಡು ಊರಗಲ ಹರಡಿಕೊಂಡು ಬೆಳೆಯುವಂಥ ಆಲದ ಮರವನ್ನು ನೋಡಿದ್ದೀವಿ. ಆಲದ ಮರ ಅದರ ಬೀಜವನ್ನು ನೋಡಿದರೆ ಒಂದು ಉಗುರಿನ ಅಳತೆಗೂ ಕೂಡ ಸಿಗಲ್ಲ ಅದು. ಅಷ್ಟು ಚಿಕ್ಕ ಬೀಜ, ಅದರಲ್ಲಿ ಅಷ್ಟು ದೊಡ್ಡ ಆಲದ ಮರ ಇದೆ ಅಂತ ಹೇಳಿದರೆ ನಾವೆಲ್ಲ ನಂಬಲಿಕ್ಕಾಗತ್ತಾ? ಆದರೆ ಆ ಬೀಜವನ್ನು ಬಿತ್ತನೆ ಮಾಡಿದಾಗ ಅಷ್ಟು ದೊಡ್ಡ ಆಲದ ಮರ ಹೊರಗಡೆ ಬರುತ್ತೆ. ಅಂದರೆ ಸೂಕ್ಷ್ಮ ರೂಪದಲ್ಲಿ ಇಡೀ ಆಲದ ಮರ ಅಷ್ಟು ಚಿಕ್ಕ ಬೀಜದಲ್ಲಿ ಇದೆ ಅನ್ನೋದು ವ್ಯವಸಾಯಿಗೆ ಅರ್ಥ ಆಗುವಂಥ ಒಂದು ವಿಷಯ. ಹಾಗೆಯೇ ಜೀವನ ವ್ಯವಸಾಯವನ್ನು ಮಾಡದಂಥ ಈ ದೇಶದ ಮಹರ್ಷಿಗಳು ಒಳಗಡೆ ಅಂತರ್ನಾದವಾಗಿ ಬೆಳಗುತ್ತಾ ಇರುವಂಥ, ಮೊಳಗುತ್ತಾ ಇರುವಂಥ ಈ ಓಂಕಾರವೇ ಇಡೀ ಸೃಷ್ಟಿಗೆ ಬೀಜವಾಗಿದೆ ಅಂತ ಸಾರಿದ್ರವರು. ಆ ನಾದ ಹೇಗೆ ಅಂತ ಹೇಳಿದರೆ, ಸಾಮಾನ್ಯವಾಗಿ ನಾದ ಸದ್ದು ಹೇಗೆ ಬರುತ್ತೆ ನಮಗೆ ಅಂದರೆ, ಈ ಕೈಯಿಂದ ಕೈಗೆ ಹೊಡೆದ್ರೆ ಸದ್ದು ಬರುತ್ತೆ, ಅಥವಾ ಇನ್ಯಾವುದೋ ಆಹತಿ ಅಂತಾರದನ್ನ, ಎರಡು ವಸ್ತುಗಳು ಸೇರಿದಾಗ ಸದ್ದು ಬರೋದನ್ನು ನಾವು ಕೇಳ್ತೀವಿ, ನಮಗೆಲ್ಲರಿಗೂ ಗೊತ್ತುಂಟಿದು. ಆದರೆ ಅದು ಅನಾಹತನಾದ ಅಂತ ಕರೆದ್ರವರು. ಯಾವ ಎರಡು ವಸ್ತುಗಳು ಸೇರ್ತಾ ಇಲ್ಲ, ತಾನೇ ತಾನಾಗಿ ಒಳಗಡೆ ಮೊಳಗುತ್ತಾ ಇದೆ. ಅಂತಹ ಅನಾಹತನಾದವನ್ನು ಅವರು ಹಾಗೇ ನೆನಪಿಟ್ಟುಕೊಂಡು ಆಹತವಾಗಿ, ಅಂದರೆ ಎರಡು ವಸ್ತುಗಳ ಸಂಘಟನೆಯಿಂದ ನಾದ ಬರುವಂತಹ ಒಂದು ಉಪಾಯವನ್ನು ಮಾಡಿದರು ಅವರು. ಸರ್ವವಾದ್ಯಮಯೀ ಘಂಟಾ ಅಂತ ಆ ಘಂಟೆಯ ನಾದವನ್ನು ಅವರು ತಗೊಂಬಂದರು. ಘಂಟಾನಾದ ಅನೇಕ ಸಂದರ್ಭದಲ್ಲಿ ನಾವು ಶುದ್ಧವಾದ ಜೀವನವನ್ನು ಮಾಡಿರಲ್ಲ, ನಮ್ಮ ಇಂದ್ರಿಯಗಳ ಪಟುತ್ವ ಇರಲ್ಲ. ನಮ್ಮ ಇಂದ್ರಿಯಗಳಾಗಲಿ ನಮ್ಮ ಧ್ವನಿ ಪೆಟ್ಟಿಗೆಯಾಗಲಿ ಆ ಅಂತರ್ನಾದವನ್ನು ಹಾಗೇ ಹೊರಗಡೆ ಹೇಳುವಂಥ ಸಾಮರ್ಥ್ಯ ಇರಲ್ಲ. ಮೊದಲನೇದಾಗಿ ಅಂತರ್ನಾದವನ್ನೇ ನಾವು ಕೇಳಿಲ್ಲ, ಅದನ್ನು ಹಾಗೇ ಹೇಳೋ ಸಾಮರ್ಥ್ಯ ಅಂತನೋ ಎಲ್ಲರಿಗಿರಲ್ಲ. ಆ ಸಂದರ್ಭದಲ್ಲಿ ಹೊರಗಡೆ ಸಿಗುವಂತಹ ದ್ರವ್ಯ ಸಂಯೋಜನೆಯನ್ನು ಮಾಡಿ ಘಂಟೆಯನ್ನು ನಿರ್ಮಾಣ ಮಾಡಿ ಆ ಘಂಟಾನಾದ ಒಳಗಡೆ ಅವರು ಕೇಳಿಸಿದಂಥ, ಸದಾಕಾಲ ಕೇಳಿಸ್ತಾ ಇರುವಂಥ ಪ್ರಣವನಾದವನ್ನು ಹೋಲು ಹಾಗಿರಬೇಕು ಅಂತಹ ಘಂಟಾನಾದವನ್ನು ತಗೊಂಬಂದರು. ಆ ಘಂಟೆಯನ್ನು ನಮ್ಮ ಎಲ್ಲ ಪೂಜಾ ಕಾರ್ಯಕ್ರಮಗಳಲ್ಲಿ, ದೇವಸ್ಥಾನಗಳಲ್ಲಿ, ಮನೆಯ ಪೂಜೆಗಳಲ್ಲಿ ಅದನ್ನು ವಾದನ ಮಾಡಿ, ಆ ವಾದನ ಮಾಡಿ ಸೃಷ್ಟಿ ಮೂಲವಾದಂಥ ಈ ಪ್ರಣವವನ್ನು ನಾನು ಆ ನಾದವನ್ನು ಕೇಳಬೇಕು ಅನ್ನೋ ಸಂಕಲ್ಪವನ್ನು ದಿನನಿತ್ಯದಲ್ಲೂ ಅನುಕ್ಷಣದಲ್ಲೂ ಮಾಡೋ ಹಾಗಾಗಬೇಕು. ಅದಕ್ಕೋಸ್ಕರ ಜ್ಞಾಪಕವಾಗಿ ಘಂಟಾನಾದವನ್ನು ಅವರು ತಗೊಂಬಂದರು. ಈ ಘಂಟೆ ಬಹಳ ಎಲ್ಲ ಸರ್ವವಾದ್ಯಮಯಿ ಅಂತ ಯಾಕೆ ಹೇಳಿದರು ಅಂತ ಹೇಳಿದರೆ, ಎಲ್ಲ ವಾದ್ಯಗಳೂ ಕೂಡ ಓಂಕಾರದಿಂದ ವಿಸ್ತಾರವಾದವುಗಳೇ. ಸಂಗೀತದ ಸಪ್ತಸ್ವರಗಳು ಕೂಡ ಈ ಪ್ರಣವನಾದದಿಂದ ವಿಸ್ತಾರವಾದವುಗಳೇ. ಅದನ್ನೇ ಎಲ್ಲ ವಾದ್ಯಗಳು ಅವು ಅವುಗಳ ಮಟ್ಟದಲ್ಲಿ ಹೊರಗಡೆ ತರ್ತವೆ. ಹೀಗೆ ಓಂಕಾರವನ್ನೇ ನೇರವಾಗಿ ಇದು ಉದ್ಘೋಷ ಮಾಡ್ತಾ ಇರೋದ್ರಿಂದ ಓಂಕಾರವನ್ನೇ ಓಂ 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 ಅಂತ ನಾವು ಘಂಟಾನಾದದಲ್ಲಿ ಕೇಳ್ತೀವಿ. ಅದನ್ನು ಹೊರಗಡೆ ತರ್ತಾ ಇರೋದರಿಂದ ಇದನ್ನು ಸರ್ವವಾದ್ಯಮಯಿ ಅಂತ ಕರೆದರು. ಅಂತಹ ಪ್ರಣವನಾದದ ಘಂಟೆಯ ಬಗ್ಗೆ ಮುಂದೆ ಕೆಲವು ವಿಷಯಗಳನ್ನು, ಅದರ ತಯಾರಿಕೆಯ ಬಗ್ಗೆ, ಅದಕ್ಕೆ ಆ ತಯಾರಿಕೆಯ ಸ್ಫೂರ್ತಿ ಹೇಗೆ ಬಂತು ಅನ್ನೋದರ ಬಗ್ಗೆ ನಮ್ಮ ಪೂಜ್ಯ ಸೋದರ ವಾದಿರಾಜ್ ಅವರು ಮುಂದಿನ ಕೆಲವು ಮಾತುಗಳನ್ನು ಆಡೋರಿದ್ದಾರೆ. ಅವರಿಗೆ ಅದನ್ನು ಹೇಳಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ತೇನೆ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಷ್ಟೊತ್ತಿಗೂ ನಾವು ಪ್ರಣವದ ವಿಷಯವಾಗಿ ಶ್ರೀಯುತ ಸುಬ್ರಹ್ಮಣ್ಯ ಸೋಮಯಾಜಿಯವರು ಪ್ರಣವದ ಹಿನ್ನೆಲೆ, ಪ್ರಣವದ ವಿಸ್ತಾರ, ಪ್ರಣವದ ಸ್ವರೂಪನ ಅವರು ಸಂಕ್ಷಿಪ್ತವಾಗಿ ಈಗ ತಿಳಿಸಿದ್ದಾರೆ. ಈಗ ಈ ಘಂಟೆಯಿಂದ ಪ್ರಣವನಾದ ಬರುತ್ತೆ. ಇದು ಮಹರ್ಷಿಗಳ ಅಂತರ್ದರ್ಶನದ ವಿಷಯ. ಅವರು ತಾನೇ ತಾನಾಗಿ ಮೊಳಗ್ತಾ ಇದ್ದಂತಹ ಒಳಗಡೆಗೆ ಅವರ ಧ್ಯಾನ ಸಮಾಧ ಯೋಗದಲ್ಲಿ ಕೇಳಿಸ್ತಾ ಇದ್ದಂತಹ ಆ ಅನಾಹತ ನಾದವನ್ನು ಆಹತನಾದವಾಗಿ ಘಂಟೆಯ ಮೂಲಕ ತಂದಿದ್ದಾರೆ. ಈ ಘಂಟೆಯಿಂದ ಮೂಲಕ ತಂದಾಗ ಈ ಕೆಲವೊಂದು ವರ್ಷಗಳ ಹಿಂದೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಈ ಒಂದು ಘಂಟಾನಾದದ ಪ್ರಣವನಾದ ಬರುವಂತಹ ಘಂಟೆಗಳು ಆ ಕುಸಿತ ಬಂದು ಅವೆಲ್ಲವೂ ಆ ಲೋಕಪಾಕಶಾಸ್ತ್ರದ ವಿಜ್ಞಾನದ ಆ ಅಕ್ಕಸಾಲಿಗರೆಲ್ಲ ಬೇರೆ ಬೇರೆ ಕೆಲಸ ಮಾಡಿಕೊಂಡ್ರು. ಯಾಕಂದರೆ ಆವಾಗ ನಮ್ಮ ಧರ್ಮ ಮತ್ತು ಸಂಸ್ಕೃತಿಯಲ್ಲಿ ಒಂದು ಹಿನ್ನಡೆ ಉಂಟಾಗಿ ಬ್ರಿಟಿಷರ ಆಳ್ವಿಕೆಯಲ್ಲಿ ಅವರೆಲ್ಲ ಬಿಟ್ಟೋಯ್ತು. ಈಗಲೂ ಹಳೇ ದೇವಸ್ಥಾನಗಳಲ್ಲಿ ನೋಡಿದ್ರೆ 300, 200 ವರ್ಷ, 300 ವರ್ಷ, 350 ವರ್ಷದ ದೇವಸ್ಥಾನಗಳಲ್ಲಿ ಹೋಗಿ ನೋಡಿದ್ರೆ ಇವಾಗಲೂ ದೊಡ್ಡ ದೊಡ್ಡ ಗಂಟೆಗಳಲ್ಲಿ ಪ್ರಣವನಾದ ಬರುತ್ತೆ. ಆದರೆ ಈಗ ನನ್ನ ಒಂದು ಪರಿಮಿತಿಯಲ್ಲಿ ನಾನು ನೋಡ್ದಂಗೆ ಈಗ ಎಲ್ಲಿ ನಾವು ಗಂಟೆ ಖರೀದಿ ಮಾಡೋಕ್ಕೆ ಹೋದರೂ ಈ ಪ್ರಣವನಾದ ಬರುವಂತಹ ವಿಷಯಗಳದು ಗಂಟೆಗಳಿಲ್ಲ. ಗಂಟೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದು ಪ್ರಣವನಾದ ಗಂಟೆಯನ್ನು ಸಂಶೋಧನೆ ಮಾಡಿ ಮತ್ತು ಇದರ ಬಗ್ಗೆ ಒಂದಷ್ಟು ಆವಿಷ್ಕಾರಗಳನ್ನು ಮಾಡಿ ನಮ್ಮ ಶ್ರೀರಂಗ ಮಹಾಗುರುಗಳ ಒಂದು ದಿವ್ಯ ಸಂಕಲ್ಪದ ಅವರ ವಿದ್ಯೆ ಕಲೆಗಳು ನನಗೆ ಸ್ಫೂರ್ತಿದಾಯಕವಾಗಿ ನಾನು ಘಂಟೆಯನ್ನು ತಯಾರು ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇದು ಪ್ರಣವನಾದವನ್ನೇ ಹೋಲುತ್ತೆ ಅನ್ನೋದಕ್ಕೆ ಯಾವ ರೀತಿಯಾಗಿ ಸಾಕ್ಷಿಯಾಗಿ ನೋಡ್ಬೋದಪ್ಪ ಅಂದರೆ ಮೂರು ರೀತಿಯಾಗಿ ನೋಡ್ಬೋದು. ಒಂದು, ಯಾರನ ಯೋಗಿಗಳಿದ್ದರೆ ಯಾರು ಒಳಗೆ ತಮ್ಮೊಳಗೇ ತಾವು ಅನಾಹತ ನಾದವನ್ನು ಕೇಳಿದಾರೋ ಆ ಅನಾಹತ ನಾದವನ್ನು ಕೇಳ್ತಾ ಕೇಳ್ತಾ ಈ ನಾದವು ಆ ಆಹತನಾದವು ಆ ಅನಾಹತನಾದಕ್ಕೆ ಹೋಲ್ತಾ ಇದೆಯಾ ಅನ್ನೋರೊಬ್ಬರು ದೃಢೀಕರಿಸ್ಬೋದು. ಅಥವಾ ನಾಡಿ ವಿಜ್ಞಾನ ಯಾರನ್ನ ಗೊತ್ತಿದ್ದರೆ ನಾಡಿ ವಿಜ್ಞಾನದಲ್ಲಿ ಪರಿಣಿತರಿದ್ದು ಈ ಒಂದು ಪ್ರಣವನಾದವನ್ನು ಅವರು ಗುರುತಿಸಬಲ್ಲದಾಗಿದೆ. ಅಥವಾ ನಮ್ಗೆ ಅವೆಲ್ಲ ಏನೂ ಗೊತ್ತಿಲ್ಲ, ಯೋಗ ವಿಜ್ಞಾನ ಗೊತ್ತಿಲ್ಲ, ಸಮಾಧಿ ಯೋಗ ಗೊತ್ತಿಲ್ಲ, ಮತ್ತು ನಾಡಿ ವಿಜ್ಞಾನ ಕಲಿಯೋದು ಯಾವಾಗ, ನಾವು ತಿಳ್ಕೊಳ್ಳೋದು ಯಾವಾಗ ಅನ್ನೋದಾದರೆ ಈಗ ವೈಜ್ಞಾನಿಕವಾಗಿ ಕಂಡುಹಿಡಿಯುವಂತಹ ವಿಷಯ ಉಂಟು. ಅದೇನಪ್ಪ ಅಂದರೆ ಸ್ಪೆಕ್ಟ್ರಮ್ ಪ್ಯಾಟ್ರನ್ ಟೆಸ್ಟು ಮತ್ತು ಸ್ಪೆಕ್ಟ್ರಮ್ ಅನಾಲಿಸಿಸ್ ಟೆಸ್ಟ್ ಅಂತಿದೆ. ಅದನ್ನು ಮಾಡಿದಾಗ ಇದು ಪ್ರಣವನಾದವನ್ನೇ ಹೋಲುತ್ತೆ, ಭಾಗಶಃ ಪ್ರಣವನಾದವನ್ನೇ ತಲುಪ್ತಾ ಇದೆ, ಆ ಒಂದು ನಾದ ಈ ನಾದಕ್ಕೆ ಹತ್ತಿರವಾಗಿದೆ ಅಂತ ಗುರುತಿಸಬಹುದಾಗಿದೆ. ಹಾಗಾಗಿ ಈ ಘಂಟೆಗಳಲ್ಲಿ ನಾವು ಪ್ರಣವನಾದವನ್ನು ಅನ್ವೇಷಣೆ ಮಾಡಿ ಇದರಲ್ಲಿ ನನ್ನ ಮಟ್ಟಿಗೆ, ನಾನು ಸಂಶೋಧನೆ ಮಾಡಿದ ಮಟ್ಟಿಗೆ ಇದು ಪ್ರಣವನಾದವನ್ನೇ ಹೋಲುತ್ತೆ ಅಂತ ಈ ಒಂದು ಸ್ಪೆಕ್ಟ್ರಮ್ ಅನಾಲಿಸಿಸ್ ಟೆಸ್ಟ್ ಪ್ರಕಾರ ನೋಡ್ಬೋದು. ಅದಲ್ಲಂಗೆ ಇನ್ಯಾವ ರೀತಿಯಾಗಿ ನೋಡ್ಬೋದು ಅಂತಂದರೆ, ನಂಗೆ ಸ್ಪೆಕ್ಟ್ರಮ್ ಅನಾಲಿಸಿಸ್ ಟೆಸ್ಟೂ ಗೊತ್ತಿಲ್ಲ ಅಂದರೆ ಈ ಪ್ರಣವನಾದದ್ದು ಘಂಟೆಯ ವಾದನ ಮಾಡಿದ್ರೆ ಮೂಲ ಧ್ವನಿ ಮತ್ತು ಪ್ರತಿಧ್ವನಿ ನಮ್ಮ ಕಿವಿಗೆ ಕೇಳುತ್ತೆ. ಓಂ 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 ಅಂತ ಬಂದು ಓಂನಲ್ಲೇ ಲಯವಾಗುತ್ತೆ. ಅದನ್ನು ನಾವು ಕೇಳ್ತಾ ಇದ್ದರೆ ನಮಗೇನಾಗುತ್ತಪ್ಪ ಅಂದರೆ ದಿನೇ ದಿನೇ ನಾವು ಏಕಾಗ್ರತೆಯಿಂದ ಮತ್ತು ನಾವು ಮಾಡೋ ಕೆಲಸದಲ್ಲಿ ಒಂದು ಸಫಲತೆಗಳನ್ನ ಕಾಣ್ಬೋದಾಗಿದೆ. ಇದು ನನ್ನ ವೈಯಕ್ತಿಕವಾದಂತಹ ಅನುಭವ ಆಗಿದೆ. ಈಗ ಒಂದು ನಿಮಿಷ ನಿಮಗೆಲ್ಲರಿಗೂ ಗಂಟೆ ಒಂದು ಎರಡು ಡೆಮಾನ್ಸ್ಟ್ರೇಷನ್ ತಂದಿದ್ದೀನಿ. ಈ ಗಂಟೆಯ ವಾದನವನ್ನು ಮಾಡ್ತೀನಿ. ತಾವು ಏನು ಅನಿಸುತ್ತೆ ಅನ್ನೋದನ್ನ ಕಾಮೆಂಟ್ನಲ್ಲಿ ಹೇಳಿರಂತೆ. ಇದು ಸುಮಾರು 2 kgಯ ಕೈ ಗಂಟೆ, ಮತ್ತು ಇದರಲ್ಲೇ 1 kgದಿದೆ. ಇದರಲ್ಲಿ ಇದನ್ನು ಒಮ್ಮೆ ಕೇಳಿ.
ಯಾರು ಜಪ ಮಾಡ್ತಾರೆ, ಯಾರು ಧ್ಯಾನ ಮಾಡ್ತಾರೆ, ಯಾರು ಪೂಜಾದಿ ಕಾರ್ಯಕ್ರಮಗಳು ಮಾಡ್ತಾರೆ, ಅವರಿಗೆ ಏಕಾಗ್ರತೆ ಮತ್ತು ಭಕ್ತಿಗೆ ಅತ್ಯುತ್ತಮವಾದ ಸಾಧನ ಅಂತ ನಮಗೆ ಒಳಮನಸ್ಸಿಂದ ತಿಳಿಯುತ್ತೆ. ಇದನ್ನು ಯಾರು ನೇರವಾಗಿ ಸ್ಪಷ್ಟವಾಗಿ ಕೇಳ್ತಾರೋ, ಯಾರು ದಿನೇ ದಿನೇ ಉಪಯೋಗಿಸ್ತಾರೋ ಅವರ ಸ್ವ ಅನುಭವವೂ ಆಗಿದೆ. ಮತ್ತು ಈ ಘಂಟೆಯನ್ನು ಮಹರ್ಷಿಗಳು ಯಾವ ರೀತಿಯಾಗಿ ತಂದಿದ್ದಾರಪ್ಪ ಅಂದರೆ, ಪ್ರತಿಯೊಂದು ಪೂಜಾ ಕಾರ್ಯಕ್ರಮದಲ್ಲೂ ನಮ್ಮ ಮನೆಗಳಲ್ಲಿ ಹೋಮ, ಹವನ, ಉಪನಯನ, ಶಾಂತಿ ಅಥವಾ ಮದುವೆ, ಮುಂಜಿ ಯಾವುದೇ ವಿಷಯಗಳಾಗಲಿ ಮೊದಲು ಯಾವ ಒಂದು ಮಂತ್ರವನ್ನು ನಮ್ಮ ಪೂಜಾ ಪದ್ಧತಿಯಲ್ಲಿ ಮಾಡಿಕೊಟ್ಟಿದ್ದಾರೆ ಅಂದರೆ, ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ ಕುರುವೇ ಘಂಟಾರವಂ ತತ್ರ ದೇವತಾಹ್ವಾನಲಾಂಛನಂ. ಅಂದರೆ ಈ ಮಂತ್ರ ಏನು ಹೇಳ್ತಾ ಇದೆಯಪ್ಪ ಅಂದರೆ, ನಾವು ಪೂಜೆ ಮಾಡೋ ಮೊದಲು ಗಂಟೆಯನ್ನು ವಾದನ ಮಾಡಬೇಕು. ಯಾಕೆ ಅಂತಂದರೆ ನಮ್ಮ ಈ ಒಂದು ಪೂಜಾ ಗೃಹಗಳಲ್ಲೇನಿದೆಯೋ ಅಲ್ಲಿರತಕ್ಕಂಥ ಅಸುರಿ ಶಕ್ತಿಗಳು ಹೋಗಲಿ, ದೇವತಾ ಶಕ್ತಿಗಳು ಬರಲಿ ಮತ್ತು ಬರುತ್ತೆ ಅನ್ನೋ ಒಂದು ಸಂಕಲ್ಪದಿಂದ ಈ ಘಂಟಾವಾದನವನ್ನು ಮಾಡಬೇಕು ಅಂತಾರೆ. ಇದು ಮಹರ್ಷಿಗಳು ತಂದಂತಹ ಒಂದು ನೋಟವಾದಂತಹ ಮಂತ್ರವಾಗಿದೆ. ಇದನ್ನು ನಮ್ಮ ಶ್ರೀರಂಗ ಮಹಾಗುರುಗಳು ಇನ್ನೂ ಮುಂದುವರೆದಾಗಿ ಏನು ಹೇಳ್ತಾರೆ ಅಂತಂದರೆ, ಸ್ಥಳ ಶುದ್ಧಿ ಆಯಿತು, ಪೂಜಾ ಸಂಕಲ್ಪಕ್ಕೆ ಆಯಿತು, ನನಗೇನು ಉಪಯೋಗ? ನಾನು ಗಂಟೆ ವಾದನ ಮಾಡ್ತಾಯಿದ್ದೀನಿ, ನನಗೇನು ಉಪಯೋಗ ವೈಯಕ್ತಿಕವಾಗಿ? ಈ ಗೃಹಶುದ್ಧಿ ಅಥವಾ ಸ್ಥಳ ಶುದ್ಧಿಗಾಯಿತು, ಆದರೆ ನನಗೆ ಒಳಗಡೆಗೆ ಏನಾಗುತ್ತಪ್ಪ ಅಂದರೆ, ಶ್ರೀರಂಗ ಮಹಾಗುರುಗಳು ನಮ್ಮ ಅವರ ಯೋಗ ದೃಷ್ಟಿಯಿಂದ, ತಪೋದೃಷ್ಟಿಯಿಂದ ಏನು ಹೇಳಿದಾರಪ್ಪ ಅಂದರೆ, ಯಾವ ಒಂದು ಗಂಟೆಯ ವಾದನವನ್ನು ಮಾಡಿದಾಗ ನಮ್ಮ ದೇಹದಲ್ಲಿರ್ತಕ್ಕಂತಹ ಅಸುರಿ ಶಕ್ತಿಗಳು ಹೋಗ್ತವೆ, ದೇವತಾ ನಾಡಿ ಕೇಂದ್ರಗಳು ತೆರ್ಕೊಳ್ತವೆ ಅನ್ನೋ ಒಂದು ವಿಷಯನ ಈ ಒಂದು ಪ್ರಣವನಾದದಿಂದ ಹೇಳಿದ್ದಾರೆ. ಈ ಪ್ರಣವನಾದ ಗಂಟೆಯ ಮುಖ್ಯವಾಗಿ ಇದರ ಗಂಟೆಯ ನಾದ ಅಂತೂ ಬಹಳ ಶ್ರೇಷ್ಠವಾಗಿ ಬರಬೇಕು. ಗಂಟೆಯ ವಾದನದಿಂದ ಸಹಜವಾಗಿಯೇ ನಮ್ಮ ಮನಸ್ಸು ಶಾಂತಿಯಾಗುತ್ತೆ, ಉಸಿರಾಟದ ಗತಾಗತಿಗಳು ಹೆಚ್ಚು ಕಮ್ಮಿಯಾಗಿರೋದನ್ನು ನಮಗೆ ಲಯಗೊಳಿಸುತ್ತೆ ಮತ್ತು ಏಕಾಗ್ರತೆಗೆ ಇದು ಸ್ಫೂರ್ತಿದಾಯಕವಾಗಿದೆ. ಮತ್ತು ಈ ಘಂಟೆಯಲ್ಲಿ ಮುಖ್ಯವಾದ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಮ್ಮ ಶ್ರೀರಂಗ ಮಹಾಗುರುಗಳು ಹೇಳಿರೋದು ಗಂಟೆಯ ನಾದ ಬರಬೇಕು ಅನ್ನೋದು ಮಹರ್ಷಿಗಳೆಲ್ಲರ ನೋಟವೂ ಇದೆ. ಅದನ್ನು ಮುಂದುವರೆದು ನಮ್ಮ ಶ್ರೀರಂಗ ಮಹಾಗುರುಗಳು ಏನು ಹೇಳಿದ್ದಾರೆ ಅಂದರೆ, ಗಂಟೆಯ ದರ್ಶನ, ಗಂಟೆಯ ಸ್ಪರ್ಶ ಮತ್ತು ಗಂಟೆಯ ನಾದ ಮೂರೂ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಅದರಿಂದ ನಮಗೆ ಆದಿಭೌತಿಕ, ಆದಿ ಆಧ್ಯಾತ್ಮಿಕ, ಆದಿದೈವಿಕ ಮೂರೂ ಕ್ಷೇತ್ರದಲ್ಲಿ ಅದು ಕೆಲಸ ಮಾಡುತ್ತೆ ಅಂದು ಅವರ ತಪೋದೃಷ್ಟಿಯಿಂದ, ಯೋಗ ದೃಷ್ಟಿಯಿಂದ ಹೇಳಿರುವಂತಹ ಮಾತಾಗಿದೆ. ಮತ್ತು ಈ ಪ್ರಣವನಾದನ ಮಹರ್ಷಿಗಳು ಬರೀ ಗಂಟೆಯಲ್ಲಿ ಮಾತ್ರ ತಂದ್ರ, ಇನ್ಯಾವುದಾದ್ರೂ ತಂದಿದ್ದಾರಾ ಬೇರೆದರಲ್ಲಿ ಅಂದರೆ ಬಹಳಷ್ಟು ಕಡೆ ತಂದಿದ್ದಾರೆ. ಸರ್ವವಾದ್ಯಮಯಿ ಗಂಟೆ ಮೊದಲು, ಅದಾದ ಮೇಲೆ ಜಯಗಂಟೆ ಅಥವಾ ಈಗ ನಾವು ಪದಬಲಿಕೆಯಲ್ಲಿರ್ತಕ್ಕಂತಹ ಜಾಗಟೆ ಅಥವಾ ಜಾಗಟೆ ಅನ್ನೋದೇನಿದೆ ಅದರಲ್ಲೂ ಪ್ರಣವನಾದ ಬರುತ್ತೆ. ಮತ್ತು ಇನ್ನೊಂದೇನಂತಂದರೆ ಶಂಖ, ಆ ಶಂಖದಲ್ಲೂ ಪ್ರಣವನಾದ ಬರುತ್ತೆ. ಆದರೆ ಘಂಟೆ ಸರ್ವವಾದ್ಯಮಯಿ, ಇವೆಲ್ಲವೂ ಅಲೆ ಅಲೆಯಾಗಿ ಬರುತ್ತೆ. ಈಗ ಏನಾಗುತ್ತೆ, ಘಂಟೆನಲ್ಲಿ ಓಂ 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 ಆಗಿ ಬರುತ್ತೆ. ಜಯಗಂಟೆನಲ್ಲಿ ದೀರ್ಘವಾದ ಓಂ ಅಂತ ಬರುತ್ತೆ. ಮತ್ತು ಶಂಖದಲ್ಲೂ ಅಷ್ಟೇ ದೀರ್ಘವಾದ ಓಂ ಅಂತ ಬರುತ್ತೆ. ಅಂದರೆ ಸಮುದ್ರದ ಅಲೆಗಳ ಥರ ದೀರ್ಘವಾದ ಓಂ ಬರುತ್ತೆ. ಈಗ ಜಯಗಂಟೆನನ್ನು ನಾವು ಈ ಪಂಚಲೋಹದಲ್ಲೇ ಮಾಡಿದ್ದೀವಿ. ಆ ಜಯಗಂಟೆಯ ವಾದನನ್ನು ಒಂದು ಸರ್ತಿ ಮಾಡ್ತೀನಿ, ತಾವೆಲ್ಲ ಏನು ಅನಿಸುತ್ತೆ ಅಂತ ಹೇಳಿ. ವೀಕ್ಷಕರೇ, ಶಂಖದ ಬಗ್ಗೆ ನಾನೇನು ಹೇಳೋಂಗೆ ಇಲ್ಲ, ನಿಮಗೆಲ್ಲ ಅದು ಗೊತ್ತಿರುತ್ತೆ. ಬಲಮುರಿ ಶಂಖ ಮತ್ತು ಎಡಮುರಿ ಶಂಖ ಒಂದು ಅಭಿಷೇಕಕ್ಕೆ ಮತ್ತು ಒಂದು ವಾದನ ಮಾಡೋಕ್ಕಿದ್ದೇ ಇರುತ್ತೆ, ಅದು ನಿಮ್ಗೆ ಗೊತ್ತಿರುತ್ತೆ. ಅದು ಯಾವುದು ತಯಾರು ಮಾಡೋದಂತಲ್ಲ, ಅದು ಸಮುದ್ರದಲ್ಲಿ ತಾನೇ ತಾನಾಗಿ ಸಹಜವಾಗಿ ಸಿಗುವಂಥದ್ದು. ಈಗ ಗಂಟೆಯ ವಿಚಾರದಲ್ಲಿ ಇನ್ನೊಂದೆರಡು ವಿಷಯವನ್ನು ಹೇಳ್ತಾ ಇದ್ದೀನಿ. ಒಂದು, ಇದನ್ನು ಯಾವ ರೀತಿ ಲೋಹಪಾಕಶಾಸ್ತ್ರ ವಿಜ್ಞಾನದಲ್ಲಿ ಮಾಡಿದೀವಿ ಅಂದರೆ, ಇದನ್ನು ಯಾಕೆ ಈ ಥರ ಪ್ರಣವನಾದನೇ ಓಂ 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 ಅಲೆಯಾಗಿ ಬರುತ್ತೆ ಅಂತಂದರೆ, ಇದು ಪಂಚಲೋಹದಿಂದ ಮಾಡಿದ್ದೀವಿ. ಪಂಚಲೋಹ ಅಂದರೆ ಇದರಲ್ಲಿ ತಾಮ್ರ, ತವರ, ಹಿತ್ತಾಳೆ, ಅಲ್ಪ ಪ್ರಮಾಣದ ಚಿನ್ನ ಮತ್ತು ಬೆಳ್ಳಿ, ಸ್ವಲ್ಪ ಫಾಸ್ಫರಸ್ ಹಾಕ್ತೀವಿ, ಅದು ಬಾಂಡಿಂಗ್ಗೋಸ್ಕರ, ಅದು ಲೋಹ ಅಲ್ಲ. 5 ಲೋಹಗಳಿಂದ ಮಾಡಿರುವಂತಹ ಪಂಚಲೋಹದ ಗಂಟೆ ಮತ್ತು ಜಯಗಂಟೆ ಮತ್ತು ಪಂಚಲೋಹದಲ್ಲೇ ಮಾಡಿರೋದ್ರಿಂದ ಅದು ಕೂಡ ದೀರ್ಘವಾದ ಓಂ ಬರುತ್ತೆ. ಗಂಟೆಗೂ ಮತ್ತು ಜಯಗಂಟೆಗೂ ವ್ಯತ್ಯಾಸ ಏನಂದರೆ, ಗಂಟೆಯ ಆಕೃತಿನಲ್ಲಿ ಅಲೆ ಅಲೆಯಾಗಿ ಬರುತ್ತೆ, ಜಯಗಂಟೆಯ ಆಕೃತಿನಲ್ಲಿ ದೀರ್ಘವಾದ ಓಂಕಾರ ಬರುತ್ತೆ. ಇದು ಒಂದು ಭಾಗ. ಮತ್ತು ಇದರಲ್ಲಿ ನಾವು ಗಂಟೆಯಲ್ಲಿ ವಿಶೇಷವಾಗಿ ಕೈಗಂಟೆಗಳು ಮತ್ತು ತೂಗು ಗಂಟೆಗಳಂತ ಮಾಡಿದ್ದೀವಿ. ಕೈಗಂಟೆಗಳಲ್ಲಿ ನನ್ನ ಸಂಶೋಧನೆಯಲ್ಲಿ 1 kg, 1.5 kg ಮತ್ತು 2 kgನಲ್ಲಿ ಕೈನಿಂದ ವಾದನ ಮಾಡುವಂಥ ಗಂಟೆಗಳಿದೆ. ಅದರಲ್ಲಿ 5 ಥರದ ಮೇಲ್ಭಾಗದ ಮುಕುಟಗಳಿದೆ. ಅದು ಶಂಖಚಕ್ರ ಬ್ಯಾಕ್ ಟು ಬ್ಯಾಕ್, ಮತ್ತು ಆಂಜನೇಯರು, ಮತ್ತು ಪ್ರಣವ ಅಕ್ಷರ ಪ್ರಣವಗೋಲ, ಮತ್ತು ಬ್ರಹ್ಮಾಂಡಗೋಲ ಮತ್ತು ಗರುಡ ಆಂಜನೇಯರು, ಈ ಒಂದು 5 ರೀತಿಯಾದಂತಹ ಮುಕುಟ ಇರತಕ್ಕಂತಹ ನಾವು ಕೈಗಂಟೆಗಳನ್ನ ತಯಾರು ಮಾಡ್ತಾಯಿದ್ದೀವಿ. ಮತ್ತು ಇದರಲ್ಲಿ ತೂಗು ಹಾಕೋ ಗಂಟೆಗಳಲ್ಲಿ 2 kg, 3.5 kg, 5 kg, 6 kg ಮತ್ತು 10 kg, 12 kg ಮತ್ತು 15 kg, 25 kg ಈ ರೀತಿ ದೇವಸ್ಥಾನದ ಗರ್ಭಗುಡಿಯಿಂದ ಆಚೆ ಆವರಣದ ಒಳಗೆ ತೂಗು ಹಾಕುವ ಸರಪಳಿಯಿಂದ ಅಥವಾ ಸಲಾಕೆಯಿಂದ ತೂಗು ಹಾಕುವಂತಹ ಗಂಟೆಗಳನ್ನ ತಯಾರು ಮಾಡ್ತಾಯಿದ್ದೀವಿ. ಇದು ನಮ್ಮ ಸಂಶೋಧನೆಯಿಂದ ನಮ್ಮ ಒಂದು ಪ್ರಣವನಾದವನ್ನು ಹೋಲುತ್ತೆ ಅಂತ ಹಿರಿಯರ ಮಾರ್ಗದರ್ಶನದಿಂದ, ಶ್ರೀರಂಗ ಮಹಾಗುರುಗಳ ಸ್ಫೂರ್ತಿಯಿಂದ ನನ್ನ ಒಂದು ಈ ಆವಿಷ್ಕಾರವನ್ನು ಮಾಡ್ತಾಯಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೀಗೆ ವೀಕ್ಷಕರೇ, ನಾವೆಲ್ಲ ಕೇಳಿದ್ವಿ. ಈಗ ಶ್ರೀ ವಾದಿರಾಜರು ತಮ್ಮ ಬುದ್ಧಿಮತ್ತೆ, ಶ್ರಮ, ಸಮಯ ಎಲ್ಲ ಹಾಕಿ ಈ ಆವಿಷ್ಕಾರದಲ್ಲಿ ತೊಡಗಿ ಅವರಿಗೆ ಭಾರತೀಯ ಸಂಸ್ಕೃತಿ ಮೇಲೆ ಇದ್ದಂಥ ಪ್ರೀತಿ, ಎಲ್ಲರೂ ಕೂಡ ಈ ಓಂಕಾರನಾದವನ್ನು ಕೇಳೋ ಹಾಗಾಗಲಿ, ಅಟ್ಲೀಸ್ಟ್ ಈ ಘಂಟಾನಾದದ ಮೂಲಕ ಅನ್ನೋದಕ್ಕೋಸ್ಕರ ಅವರು ಈ ಪ್ರಯತ್ನವನ್ನು ಮಾಡಿದ್ದಾರೆ. ಅವರಿಗೆ ಭಗವಂತ ಶ್ರೇಯಸ್ಸನ್ನು ಕೊಡಲಿ ಮತ್ತು ನಾವೆಲ್ಲರೂ ಕೂಡ ಆ ಘಂಟೆಯ ಉಪಯೋಗವನ್ನು ಪಡೆಯೋಣ ಅಂತ ಹೇಳ್ತಾ ಈ ಮಾತುಗಳನ್ನು ಸರ್ವಾತ್ಮಕನಾದಂಥ ಭಗವಂತನ ಅಡಿದಾವರೆಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀವಿ. ನಮಸ್ಕಾರ.
ನಮ್ಮ Sannidhi ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.